ನಾನು ನಿಮಗೆ ಅವತ್ತು ಹೇಳ್ಕೊಟ್ಟು ನಾವು ನಿಮ್ಮ ಪ್ರಣೀತ್ ಸ್ಕಂದ. ಇವತ್ತು ನಿಮಗೆ ಕತೆ ಹೇಳ್ತೀನಿ. ಒಂದು ಶಾಲೆಯಲ್ಲಿ ಟೀಚರ್ಸ್ ಹೇಳಿದ್ರು, ಮಕ್ಕಳು ಸ್ಟ್ರೈಟಾಗಿ ನಿಂತ್ಕೊಳ್ಳಿ ಅಂತ ಮೇಡಮ್ ಹೇಳಿದ್ರು. ಆಗ ಎಲ್ಲ ಒಬ್ಬ ಹುಡುಗ ಸ್ಟ್ರೈಟ್ ನಿಂತ್ಕೊಂಡು, ಹುಡುಗ ದಿನ ಮಣ್ಣು ತಗೊಬನ್ನಿ ಅಂತ ಹೇಳಿದ್ರು. ಎಲ್ಲರೂ ತಗೊಬಂದಿಲ್ಲ. ಆಗ ಒಬ್ರು ಹುಡುಗ ತಂದ. ನೀನು ಹೆಂಗೆ ತಂದೆ? ಅಮ್ಮ ನನ್ನ ಕಾಲಲ್ಲಿ ನೆಂದಿರ್ತಾರಲ್ಲ, ಅದರಲ್ಲಿ ನಾನು ತಗೊಬಂದೆ ಮೇಡಮ್. ಟೀಚರ್, ಟೀಚರ್, ನನ್ನಮ್ಮ I love you super star. ನನ್ನಮ್ಮ ಎದೆಲಿ ಐತೆ ನೋಡ್ಕೊಳ್ಳಿ, ನನ್ನಮ್ಮ ಸೂಪರ್ ಸ್ಟಾರ್ ಅಂತ ಆ ಹುಡುಗ ಹೇಳ್ದ. ಚಪ್ಪಾಳೆ ಮಾಡ್ದ. ಈ ಕತೆ ಇಷ್ಟ ಆದರೆ 1000 ಲೈಕ್ ಮಾಡಿ. ನಿಮಗೆ ಲೈಕ್ ಮಾಡಿ ನಿಮಗೆ. ಹಾಯ್ ಫ್ರೆಂಡ್ಸ್, ಇದನ್ನು ಲೈಕ್ ಮಾಡಿದೆ. ಬಾಯ್ ಅಶ್ಮಿಸ್ ಲೀಕ್ ಮಿಸ್ ಆಲ್ friends. Bye, take care, good night. ಓ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಚಪ್ಪಾಳೆ ಎಲ್ಲರಿಗೂ. ಮತ್ತೆ 1000 ಲೈಕ್ ಮಾಡಿ. ನಿಮಗೆ ಕಮೆಂಟಲ್ಲಿ ತಿಳಿಸ್ಲಿ. ಬಾಯ್. ಈ ಕತೆ ಇಷ್ಟ ಆದರೆ ಮತ್ತೆ ನೋಡೋಣ. ಬಾಯ್.